Welcome back to my channel. ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ದು ಲಿಂಕ್ ಇರಲಿ ಅಂತ ಹೇಳಿ ವೀಡಿಯೋನ ಜಾಯಿನ್ ಮಾಡೋದಕ್ಕೋಸ್ಕರ ಹಳೆ ವೀಡಿಯೋನ ಸ್ವಲ್ಪ ಹಾಕಿದ್ದೀನಿ. ಲಾಸ್ಟ್ ಟೈಮು ಮದುವೆಗೆ ಹೋಗಿದ್ದೆ ಅಂತ ಹೇಳಿದೆ. ಮದುವೆ ಆದಮೇಲೆ ಮಕ್ಕಳೆಲ್ಲ ರೈನ್ ಡ್ಯಾನ್ಸ್ ಅಂತ ಹೇಳ್ಕೊಂಡು ಪೈಪ್ ಇಟ್ಕೊಂಡು ಎಲ್ಲ ಆಟ ಆಡಿದ್ರು. ಇದೆಲ್ಲ ಆದಮೇಲೆ ಹಸ್ಬೆಂಡ್ನ ತೊಗೊಂಡೋಗಿ ಡ್ರಾಪ್ ಮಾಡಿ ಕೂಡ ಬಂದೆ. ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳಿ ಅವರು ಸೋಮವಾರ ಹೋಗಿ ಡ್ರಾಪ್ ಮಾಡಿ ಕೂಡ ಬಂದೆ. ಅದಾದ ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇಗೆ ಅವಳಿಗೆ ಮುಡಿ ಕೊಡ್ಸೋಣ ಅಂತ ಹೇಳಿ ಪ್ಲ್ಯಾನ್ ಇದ್ದಿದ್ದು, ಅದಕ್ಕೋಸ್ಕರನೇ ಉಳ್ಕೊಂಡೆ. ಹಾಗೆಯೇ ಅಮ್ಮಗೂ ಕೂಡ ತುಂಬ ಹುಷಾರಿರಲಿಲ್ಲ, ಅಪ್ಪ ಅಮ್ಮ ಇಬ್ರಿಗೂ, ಹಾಗಾಗಿ ಉಳ್ಕೊಂಡೆ. ಬಟ್ ಒಂದು ವಿತಿನ್ 2 ಡೇಸಲ್ಲೇ ಅಮ್ಮ ಕಂಪ್ಲೀಟಾಗಿ ಹುಷಾರಾದರು. ಬಟ್ ನಾನೇ ಹುಷಾರು ತಪ್ಪಿಟ್ಟೆ. ಸೊ ಹಾಗಾಗಿ ನಾನು ಮತ್ತೆ ಕುದೇರಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಸ್ವಲ್ಪ ಬೆಂಗಳೂರಿಗೆ ಬಂದುಬಿಡೋಣ ಅಂತ ಹೇಳಿ ಬಂದೆ. ಮನಸ್ಥಿತಿ, ಪರಿಸ್ಥಿತಿ, ಫಿಸಿಕಲಿ, ಮೆಂಟಲಿ ಎಲ್ಲ ಫುಲ್ಲು ವೀಕ್ ಆಗಿಬಿಟ್ಟಿದ್ದೆ. ಸೊ ಹಾಗಾಗಿ ಬೆಂಗಳೂರು ಬರಬೇಕು ಅಂತ ಹೇಳಿ ಬೆಂಗಳೂರಿಗೆ ಬಂದುಬಿಟ್ಟೆ ನಾನು. ಸೊ ಬೆಂಗಳೂರು ಬಂದ ಮೇಲೆ ಒಂದೇ ಒಂದು ಫೋಟೋ ತೊಗೊಂಡಿರೋದು ನಾನು. ಬೆಂಗಳೂರು ಬಂದು ನಾಳೆಗೆ ಉದಯ ಮೂವೀಸ್ನಲ್ಲಿ ಈ ಮೂವಿ ಬಂದಿತ್ತು, ಇದನ್ನು ನೋಡ್ತಾ ಕುಂತಿದ್ದೆ. ನನ್ನ ಜೀವನಕ್ಕೆ ತುಂಬ ಹತ್ತಿರವಾಗಿರುವಂಥದ್ದು ಅಂದರೆ ಅಮೃತಧಾರೆ, ಈ ಮುಕುಂದ ಮುರಾರಿ, ಕೆಲವೊಂದು ಈ ಥರ ಒಂದಷ್ಟು ಲಿಸ್ಟಿನಲ್ಲಿದೆ ನನಗೆ. ಇವೆಲ್ಲ ಮೂವೀಸ್ಗಳು ತುಂಬ ಇಷ್ಟ ನನಗೆ. ಅದರಲ್ಲೂ ಈ ಮುಕುಂದ ಮುರಾರಿ ಮತ್ತು ಅಮೃತಧಾರೆ ಅಂದರೆ ತುಂಬ ಇಷ್ಟ ನನಗೆ. ಆ ಮೂವೀಸಲ್ಲಿ ಸುದೀಪ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಕೂತ್ಕೊಂಡು ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೆ. ಒಂದೊಂದು ಮಾತು ಕೂಡ ಎಷ್ಟು ಅರ್ಥಗರ್ಭಿತವಾಗಿದೆ ಅಂತ ಹೇಳಿದ್ರೆ, ಯಾವಾಗ ಮನುಷ್ಯನ ಕೈಯಲ್ಲಿ ಏನೂ ಮಾಡೋದಕ್ಕಾಗೋದಿಲ್ವೋ ಅಥವಾ ಮನುಷ್ಯ ಏನೂ ಮಾಡಲ್ವೋ ಆಗ ಎಲ್ಲ ಕೈ ಬಿಟ್ಬಿಡ್ತಾರೋ ಆವಾಗ ದೇವ್ರ ಕೈ ಹಿಡಿತಾನೆ ಅಂತಾರಲ್ಲ, ಆ ಥರ ಒಂದು ಮೂವಿ ಇದು. ತುಂಬ ಇಷ್ಟ ನನಗೆ, ತುಂಬ ಮನಸ್ಸಿಗೆ ಹತ್ತಿರವಾದಂತಹ ಮೂವಿ ಅದು. ಹಾಗಾಗಿ ನೋಡ್ತಾ ಕೂತ್ಕೊಂಡ್ಬಿಟ್ಟಿದ್ದೆ. ನಮ್ಮ ರಾಘು ಕರ್ಕೊಂಡು ಬಂದಿರೋದ್ರಿಂದ ನನಗೆ ಅಷ್ಟೊಂದು ಕಷ್ಟ ಆಗಲಿಲ್ಲ ಬೆಂಗಳೂರಲ್ಲಿ. ಬೆಳಗ್ಗೆ ದೋಸೆ ಥರ ಐಟಮ್ಸ್ ಏನಾದರೂ ಮಾಡಿದ್ರೆ ಅವನೇ ತಿನ್ಕೊಂಡ್ಬಿಡೋನು ಪಾಪ. ರೈಸ್ ಐಟಮ್ ಮಾಡಿದ್ರೆ ಏನಾದರೂ ಫೋನ್ ಕೊಟ್ಬಿಟ್ಟು ತಿಂದರೆ ಒಂದು ಅರ್ಧ ಗಂಟೆ ಒಂದು 20 ನಿಮಿಷಕ್ಕೆಲ್ಲ ತಿನ್ಕೊಂಡ್ಬಿಡೋನು. ಆಮೇಲೆ ಮೇಲ್ಗಡೆ ಮನೆಗೆ ಆಟ ಆಡೋಕೆ ಹೋಗಪ್ಪ ಅಂತ ಹೇಳಿದ್ರೆ ಹೋಗೋನು. ಅವನಿಗೆ ನನಗೆ ಹುಷಾರಿಲ್ಲ ಅಂತ ಹೇಳಿದ್ದು ಎಷ್ಟು ಮಟ್ಟಿಗೆ ಅರ್ಥ ಆಗಿತ್ತು ಅಂತ ಹೇಳಿದ್ರೆ, ಕಂಪ್ಲೀಟಾಗಿ ಬೆಳಗ್ಗೆ ತಿಂಡಿ ಮಾಡಾದ ತಕ್ಷಣ ಮಲ್ಕೋತಾ ಇದ್ದೆ ಮಾತ್ರೆ ತೊಗೊಂಡು, ಮತ್ತು ಊಟ ಆದ ತಕ್ಷಣ ಮಲ್ಕೋತಾ ಇದ್ದೆ. ಅವನು 2 ಗಂಟೆಗೆ ಇಬ್ಬರು ಒಂದು 3 ಗಂಟೆಗೆ ಮಲ್ಕೊಂಡ್ರೆ 6 ಗಂಟೆವರೆಗೂ ಮಲ್ಕೋತಾ ಇದ್ವಿ ಇಬ್ಬರೂ. ಮಾತ್ರೆ ತೊಗೊಳೋದ್ರಿಂದ ಫುಲ್ಲು ಕೈಕಾಲೆಲ್ಲ ಶಿವರಿಂಗ್ ಆಗ್ತಾಯಿತ್ತು ನನಗೆ. ಕಂಪ್ಲೀಟಾಗಿ ರೆಸ್ಟ್ ಬೇಕೇ ಬೇಕಿತ್ತು. ಫುಲ್ಲು ಸ್ಟ್ರಾಂಗ್ ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ಬಿಟ್ಟಿದ್ದೆ, ಹಾಗಾಗಿ ಶಿವರಿಂಗ್ ಆಗ್ತಿತ್ತು. ಸೊ ರೆಸ್ಟ್ ಬೇಕಿತ್ತು ಅಂತ ಒಂದು 3-4 ಡೇಸ್ ನೆಮ್ಮದಿಯಾಗಿ ರೆಸ್ಟ್ ಮಾಡಿ ಅನಂತರ ಇದು ಥರ್ಸ್ಡೇ ವಿಡಿಯೋ ನಾನು ಮಾಡಿರೋದು. ಅಲ್ಲಿವರೆಗೂ ನಾನು ಒಂದು ಬಸ್ ಫೋಟೋ ಕೂಡ ತಗೊಂಡಿಲ್ಲ. ಇದೆಲ್ಲ ಹೀರೆಕಾಯಿ ಬಜ್ಜಿ ಮಾಡಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ ಹೋಮ ನಡೆಯುವಾಗ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿದ್ರಲ್ಲ, ಆವಾಗ ತೊಗೊಂಡು ಬಂದಿದ್ದು ಹಾಗೆ ಇತ್ತು ತರಕಾರಿಗಳು. ಹೀರೆಕಾಯಿ ಜಾಸ್ತಿ ತಂದುಬಿಟ್ಟಿದ್ರು ಅಂತ ಹೇಳಿ ಹೀರೆಕಾಯಿ ಬಜ್ಜಿ ಮಾಡಿದ್ದೆ. ಅದಾದಮೇಲೆ ಗುರುವಾರ ಪೂಜೆ ಎಲ್ಲ ಮುಗಿಸಿ ನೆಕ್ಸ್ಟು ಶುಕ್ರವಾರ ಅಕ್ಷಯ ತೃತೀಯ ಏನೋ ಬಂದಿತ್ತು.
ನನ್ನ ಮಗನಿಗೆ ಇದೊಂದು ಕಿವಿದು ಹಾಕಿಸ್ದೆ. ಎಷ್ಟನೇದು ಅಂತ ಕೇಳಬೇಡಿ ದಯವಿಟ್ಟು, ಅಂದರೆ ಅಷ್ಟು ಹಾಳು ಮಾಡಿದ್ದಾನೆ ಅವನು ಕಿವಿದನ್ನ. ಇದೊಂದು ನಾಲ್ಕನೇದೋ ಏನೋ. ಅದಕ್ಕೋಸ್ಕರನೇ ಏನು ಮಾಡಿದೆ, ಸತಿ ಕಡ್ಡಿ ಥರ ಹಾಕ್ಬಿಟ್ಟು ಹಿಂದಗಡೆ ನಿಲ್ಲಿಸ್ಬಿಟ್ಟಿದ್ದೀನಿ. ನಮ್ಮ ಮನೆಯವರಂದರು ಇದೇ ಕೆಲಸನ ಫಸ್ಟು ಡೈಮಂಡ್ ಹೋದಾಗಲೇ ಮಾಡಿಸ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಇನ್ನೂ ಒಂದು 3 ಜೊತೆ ಉಳ್ಕೊಂಡಿರೋದು ಅವನಿಗೆ, ಅವ್ನು ಬಿಡಿಸಿ ಬಿಡಿಸಿ ಇಷ್ಟೆಲ್ಲ ಮಾಡೋ ಹಾಗಾಯಿತು ಅಂತ ಅಂತಿದ್ರು. ನಮಗೂ ಬುದ್ಧಿ ಓಡಲಿಲ್ಲ. ಇವಾಗ ನುಲ್ಸೋ ಆಪ್ಷನ್ ಈ ಥರನೂ ಇದೆ ಅಂತ ಗೊತ್ತಾಗಿದ್ದು ನಮಗೆ. ಅದೊಂದು ಮಾಡಿಸಿದ್ವಿ. ಆಮೇಲೆ ಕಾಯಿಗಳೆಲ್ಲ ಬಿಸಿಲಿಗೆ ಒಡೆದೋಗ್ಬಿಟ್ಟಿತ್ತು ಕೆಲವೊಂದು ಕಾಯಿಗಳು. ಅದನ್ನು ಹೋಮಕ್ಕೆ ಯೂಸ್ ಮಾಡ್ಕೊಳಕ್ಕಾಗಿರಲಿಲ್ಲ. ಬಟ್ ಅದನ್ನು ಒಡೆದು ಏನಾದರೂ ಯೂಸ್ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಒಳಗಡೆನೆ ಕೊಳ್ತೋಗ್ಬಿಟ್ಟಿರುತ್ತೆ. ಯಾಕೆಂದರೆ ಅರ್ಧ ಭಾಗ ಆಗೋಗಿರುತ್ತಲ್ಲ ಅದರಿಂದಾಗಿ. ಸೊ ಹಾಗಾಗಿ ಏನು ಮಾಡಿದ್ವಿ, ಆ ಕಾಯಿಗಳೆಲ್ಲ ಒಡೆದಿರೋದೇ ಒಂದು 7-8 ಕಾಯಿ ಆಗೋಗ್ಬಿಟ್ಟಿತ್ತು. ಅದನ್ನು ಫ್ರಿಡ್ಜಲ್ಲಿ ಬೇರೆ ಇಟ್ಟು ಬಂದಿದ್ದೆ. ಸೊ ಅದಕ್ಕೋಸ್ಕರ ಬಂದ ತಕ್ಷಣವೇ ಅದನ್ನೆಲ್ಲ ಸೆರೆದು ಮೊದಲು ಬೆಲ್ಲದ ಮಿಠಾಯಿ ಮಾಡಿದೆ. ಯಾವುದು ಕೂಡ ಒಂದು ವಿಡಿಯೋ ಮಾಡ್ಕೊಂಡಿಲ್ಲ. ಕಂಪ್ಲೀಟಾಗಿ ನನಗೋಸ್ಕರ ನಾನು ಟೈಮ್ ತೊಗೊಂಡು 3-4 ದಿನ ಒಂದು ಚೂರು ಮೊಬೈಲ್ ಮುಟ್ದಿರ ಆರಾಮಾಗಿ TV ನೋಡಿಕೊಂಡು ಮಲ್ಕೊಂಡು, TV ನೋಡಿಕೊಂಡು ಮಲ್ಕೊಂಡು ಕಂಪ್ಲೀಟಾಗಿ ಚೆನ್ನಾಗಿ ರೆಸ್ಟ್ ಮಾಡಿ ಅನಂತರನೇ ನಾನು ಗುರುವಾರನೇ ಎದ್ದು ಪೂಜೆ ಮಾಡಿರೋದು. ಗುರುವಾರ ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿದ್ದೀನಿ. ಶುಕ್ರವಾರನೂ ಅಷ್ಟೇ ಜಸ್ಟ್ ಪೂಜೆ ಮಾಡಿ ಅಕ್ಷಯ ತೃತೀಯ ಅಂತ ಹೇಳಿ ಹೋಗಿ ನನ್ನ ಮಗನಿಗೆ ಕಿವಿದೊಂದು ಹಾಕಿಸ್ಕೊಂಡು ಬಂದೆ. ಅದನ್ನು ಬಿಟ್ಟು ಅಲ್ಲಿವರೆಗೂ ಏನೂ ಮಾಡಿಲ್ಲ. ಮತ್ತು ಶನಿವಾರ ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು, ಮಗುಗೆ ಮುಡಿ ಕೊಡಿಸ್ಬೇಕಾಗಿತ್ತಲ್ವ, ಹಾಗಾಗಿ ಶನಿವಾರ ಇವ್ರಿಗೆ ರಜಾ ಇರಲಿಲ್ಲ. ಬಟ್ ಸಂಡೇ ರಜಾ ಕೊಟ್ಟರು. ಸಂಡೇ ಹೋಗೋಣ ಅನ್ನೋಷ್ಟ್ರಲ್ಲಿ ನನಗೆ ಡೇಟ್ಸ್ ಆಗೋಗಿತ್ತು, ಪೀರಿಯಡ್ಸು. ಹಾಗಾಗಿ ಮುಡಿ ಕೊಡ್ಸೋಕ್ಕಾಗಲ್ವಲ್ಲ, ಸಂಡೇನೇ ಹೋಗಿ ಮತ್ತೆ ಅಲ್ಲೇ ಇದ್ದು ಬರಬೇಕಾಗುತ್ತೆ. ಅದ್ರ ಬದಲು ಇಲ್ಲೇ ಇನ್ನೊಂದು 2-3 ದಿನ ಬಿಟ್ಟು ನೆಕ್ಸ್ಟ್ ಹೋಗು ನೀನು ಅಂತ ಹೇಳಿದ್ರು ಹಸ್ಬೆಂಡು. ಸರಿ ಆಯಿತು ಅಂತ ಹೇಳಿ ಸುಮ್ಮನೆ ಇದ್ದೀನಲ್ವ, ಮನೆಗೆ ಪೇಂಟಾರು ಮಾಡ್ಕೊಂಬಿಡೋಣ ಈ ಟೈಮಲ್ಲಿ, ಚೆನ್ನಾಗಿ ರೆಸ್ಟ್ ಮಾಡಿದ್ದೀನಿ. ಪುಟ್ಟಿ ಇಲ್ಲ ಅಂದಾಗಲೇ ಮನೆಗೆ ಪೇಂಟ್ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಮಾಡೋದಕ್ಕಾಗೋದಿಲ್ಲ. ಅಂದರೆ ಹಾಲ್ಗೆ ಅಡುಗೆ ಮನೆಗೆ ಮಾತ್ರ, ಹಾಲ್ಗೆ ಅಡುಗೆ ಮನೆಗೆ ಮತ್ತು ಉಳಿದಿರೋ ಬಣ್ಣನ 2 ಬಾತ್ರೂಮ್ಗೆ ನಾನು ಫಿಲ್ ಮಾಡಿದ್ದೆ ಪೇಂಟಿಂಗ್ನ. ಬಟ್ ಆದರೆ ಇನ್ನೂ <clears throat> ಹೊರಗಡೆ ಉಳ್ಕೊಂಬಿಟ್ಟಿತ್ತು. ಒಳಗಡೆ 2 ರೂಮು ಮತ್ತು ವಾಷಿಂಗ್ ಮಿಷಿನ್ ಏರಿಯಾ ಮತ್ತು ಬಾತ್ರೂಮ್ ವಾಲ್ಸು, ಹಾಗೆಯೇ ಹಿಂದಗಡೆ ಬಾಲ್ಕನಿ, ಮುಂದಗಡೆ ಬಾಲ್ಕನಿ ಅಷ್ಟು ಕೂಡ ಉಳ್ಕೊಂಬಿಟ್ಟಿತ್ತು. ಸೊ ಅದಕ್ಕೆ ಪೇಂಟ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದೆ. ಇದೆಲ್ಲ ವೀಡಿಯೋಸ್ಗಳು ನನ್ನ ಮಗ ಮಾಡಿರೋದೇನೆ ಕಂಪ್ಲೀಟಾಗಿ. ಪೇಂಟಿಂಗ್ದು ನಾನು ಏನೂ ವೀಡಿಯೋ ಮಾಡಿಲ್ಲ, ನಾನು ಮಾಡು ಅಂತ ಕೂಡ ಹೇಳಿಲ್ಲ, ಅವನೇ ಮಾಡಿರೋದು. ಇದನ್ನು ಮಾಡ್ಲಮ್ಮ, ನೀನು ವಿಡಿಯೋ ಮಾಡ್ಲಮ್ಮ, ವಿಡಿಯೋ ಮಾಡ್ಲಮ್ಮ ಅಂತ ಹೇಳ್ಬಿಟ್ಟು ಅವನೇ ಮಾಡಿರೋದು ಇದೆಲ್ಲ. ಅದನ್ನು ಹಾಕ್ತೀನಿ ನೋಡಿ ನೀವೇ.
ಅಲ್ಲೋಡು ಅಮ್ಮ, ನೋಡಿ ಅಮ್ಮ, ಅಲ್ಲೋಡು, ಅಲ್ಲಿ ದಿಸುಂಬಾಬ ಹಂಗೆ.
ತೋರಿಸ್ತಾ ಇದ್ದೀನಾ?
ಆಗ್ತದೆ.
ಏನು ಹಾಕೋತಾ ಇದ್ದಾರೆ? ಅಂಬಲೆ ಅಂಬಲೆ.
ಏ ಟೂತ್ ಪೇಸ್ಟ್ ಇಲ್ಲಿ ಒರ್ಸಿಲ್ವಲ್ಲ? ಟೂತ್ ಪೇಸ್ಟ್ ಅಲ್ಲಿ ಒರ್ಸಿಲ್ವ ಇಲ್ಲಿ? ಬರ್ದಿಟ್ಟವೆಲ್ಲ.
ಅಪ್ಪ, ನಿಂಗೂ ಫೋಟೋ ಬಾಲ.
ಮಾಡಪ್ಪ, ಮಾಡಿರೋ ಮೂರಾಗ ನೋಡಿ ಇಲ್ಲಿ ಎಲ್ಲ ಹೆಂಗ್ ಮಾಡಿದ್ಯಾ?
ಅಪ್ಪ, ನೀನ್ ಫೋಟೋ ಬಾತೀನಿ ಗೊತ್ತಪ್ಪ.
ಪೇಂಟ್ ಹೊಡಿ ಪೇಂಟ್ ಹೊಡಿ ಅಂತಂದ್ರೆ ಎಲ್ಲಿ ಹೊಡಿಕತ್ತಿದ್ನ?
ಅಮ್ಮ, ಪೇಟ್ ತೋರಿಸಿ. ಪೆಟ್ಟೆ.
ದೂರ ಇಟ್ಕೋ.
ಅಮ್ಮ, ಹಿಂಗ್ ಮಾಡ, ಹಿಂಗೆ ಈ ಥರ ನಿನ್ ಮಾತಿದ್ನಲ್ಲಿ ನಿಂಗೆ.
ನನ್ನದ್ನು ಮಾಡು.
ಅಲ್ಲ, ಕಾಣಿಸಲ್ಲ. ಅಲ್ಲೋಡು ಅಮ್ಮ, ತೊಡಿ ಅಮ್ಮ, ಅಲ್ಲೋಡು ಅಲ್ಲಿ ಡಿಸೆಂಬರ್ ಹಂಗೆ.
ನಾನು ಮಾತಾಡ್ಕೊಂಡು ವಿಡಿಯೋ ಮಾಡ್ತೀನಲ್ಲ, ಅದಕ್ಕೆ ಅವನು ಏನೇನೋ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದ. ಅಷ್ಟಕ್ಕೆ ಟಿವಿ ಮೇಲೆ ಕಾನ್ಸಂಟ್ರೇಷನ್ ಹೊರ್ಟೋಯ್ತು, ನಿಲ್ಲಿಸ್ಬಿಟ್ಟ. ಅದಾದಮೇಲೂ ಅಮ್ಮ ಪೇಂಟ್ ತೋರಿಸಿ ಅಂದಿದ್ದಾನೆ, ಅಮ್ಮ ಹಿಂಗೆ ಮಾಡಿ ಅಂದಿದ್ದಾನೆ. ನನಗೆ ಯಾವ ಕಲರ್ ಹೊಡಿಬೇಕು, ಅಲ್ಲಿ ಬರ್ದಿರೋದು ಎಲ್ಲ ಹೆಂಗೆ ರಬ್ ಮಾಡಬೇಕು, ಇದೇ ಜ್ಞಾನ ಇತ್ತು ಫುಲ್ಲು. ಅವನ ಕಡೆ ಕಾನ್ಸಂಟ್ರೇಷನ್ನೇ ಮಾಡಿಲ್ಲ. ಬಟ್ ಅವನು ಪೇಂಟ್ ತೋರಿಸಿ, ಅದು ತೋರಿಸಿ, ಇದು ತೋರಿಸಿ ಅಂತೆಲ್ಲ ಹೇಳಿದ್ದಾನೆ. ಆಮೇಲೆ ವಿಡಿಯೋ ನೋಡಬೇಕಾದ್ರೆ ಅಯ್ಯೋ ಪಾಪ ತೋರಿಸ್ಬೇಕಿತ್ತು ಅವ್ನು ಕೇಳಿದ್ದ ಅಂತ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ಸಾಟರ್ಡೇನಾದರೂ ನಾವು ಶುರು ಮಾಡಿದರೆ ಸಂಡೇ ಮಧ್ಯಾಹ್ನಕ್ಕೆ ಮುಗ್ದೋಗ್ಬಿಟ್ಟಿರೋದು ಎಲ್ಲ. ನಾವೇನು ಮಾಡಿದ್ವಿ, ಸಾಟರ್ಡೇ ಒಂದು ಸ್ವಲ್ಪ ಬೇರೆ ಕೆಲಸ ಇತ್ತು. ಫ್ರೈಡೇ ಬಂದ್ಬಿಟ್ಟು ಅಕ್ಷಯ ತೃತೀಯ ಇತ್ತು ಅಂತ ಕಿವಿಗೆಲ್ಲ ಹಾಕಿಸ್ಕೊಂಡು ಬಂದಿದ್ವಿ. ಸಾಟರ್ಡೇ ನೋಡಿ ಈ ಥರ ಹಣ್ಣು ತೊಗೊಂಡು, ಅವ್ನಿಗೇನೂ ಇರಲಿಲ್ಲ ತಿನ್ನೋದಕ್ಕೆ, ರಾಘುಗೆ ಅದು ಹಣ್ಣು ತೊಗೊಂಬರೋಣ ಅಂತ ಹೋಗಿದ್ವಿ. ಮತ್ತು ಅಲ್ಲಿ ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಸಾಟರ್ಡೆ, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಫುಲ್ಲು ಮಳೆ ಅವತ್ತು ಬಂದಿತ್ತು. ಹಾಗಾಗಿ ನಾನು ಸುಮಾರು ಸತಿ ಕೇಳಿದೆ, ಹೋಗಿ ಪೇಂಟ್ ತಂದ್ಬಿಡಿ ಪೇಂಟ್ ತಂದ್ಬಿಡಿ ಅಂತ. ನನ್ನ ಹಸ್ಬೆಂಡ್ ತರಲೇ ಇಲ್ಲ, ಪೇಂಟೇ ತರೋಕ್ಕೆ ಇದು ಮಾಡ್ಕೊಳ್ಳಿಲ್ಲ. ಅಟ್ಲೀಸ್ಟ್ ಗೋಡೆ ಮೇಲೆ ಬರ್ದಿರೋದನ್ನಾದರೂ ರಬ್ ಮಾಡಿ ಇಟ್ಕೊಂಡಿದ್ರೆ ಸಂಡೇ ಅರ್ಲಿ ಮಾರ್ನಿಂಗೇ ವೀಡಿಯೋಸ್ ಮಾಡಿಬಿಡ್ಬೋದಿತ್ತು. ವೀಡಿಯೋಸ್ ಅಂತ ಇದ್ದೀನಿ, ಪೇಂಟಿಂಗ್ ಮಾಡಿಬಿಡ್ಬೋದಿತ್ತು. ನಾವು ಅದು ಮಾಡ್ಕೊಳ್ಳಿಲ್ಲ. ಕಂಪ್ಲೀಟಾಗಿ ಸಂಡೇ ಮಾರ್ನಿಂಗೇ ಹೋಗಿ ಪೇಂಟ್ ತೊಗೊಂಡು ಬಂದು ಆಮೇಲೆ ಕೂತ್ಕೊಂಡು ಗೋಡೆಯಲ್ಲಿ ಬರೆದಿರೋದೆಲ್ಲ ಲಾಸ್ಟ್ ಟೈಮು ಈ ಸ್ಕೆಚ್ ಪೆನ್ನಲ್ಲಿ ಬರೆದಿರೋದೆಲ್ಲ ಟೂತ್ ಪೇಸ್ಟಲ್ಲಿ ರಬ್ ಮಾಡಿಬಿಟ್ರೆ ಹೊರಟೋಗ್ಬಿಡುತ್ತೆ. ಬಟ್ ನಾರ್ಮಲ್ ಪೆನ್ನಲ್ಲಿ ಬರೆದಿರ್ತಾರಲ್ಲ, ಬಾಲ್ ಪೆನ್ನಲ್ಲಿ, ಅದು ಎಷ್ಟು ರಬ್ ಮಾಡಿದ್ರೂ ಹೋಗೋದಿಲ್ಲ. ಅದನ್ನು ಒಂಥರ ಮರದ ಶೀಟ್ ಬರುತ್ತಲ್ಲ, ಅದನ್ನ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಅದು ಪೇಂಟ್ ಮಾಡಿಸುವಾಗ ನಮ್ಮ ಮನೇಲಿ ತಂದು ಸ್ಟಾಕ್ ಇಟ್ಕೊಂಡಿದ್ವಿ, ಅದಿತ್ತು, ಅದನ್ನೇ ತೊಗೊಂಡೇ ರಬ್ ಮಾಡಬೇಕು, ಆವಾಗಲೇ ಅದು ಹೋಗೋದು.
ಆಮೇಲೆ ಒಂದು ಸ್ವಲ್ಪ ಬಿರುಕು ಬಿಟ್ಕೊಂಡಿರೋದಕ್ಕೆಲ್ಲ ಪಟ್ಟಿ ಕಟ್ಟಿ ಅದನ್ನು ಡ್ರೈ ಆಗೋದಕ್ಕೆ ಬಿಟ್ಟು ಅದನ್ನು ಶೀಟ್ ತೊಗೊಂಡು ಉಜ್ಜಿ ಆಮೇಲೆ ಪೇಂಟ್ ಮಾಡಬೇಕಿತ್ತು. ಸೊ ಮಧ್ಯಾಹ್ನ ಸಂಡೇ ಮಧ್ಯಾಹ್ನ 3 ಗಂಟೆ 3:30ಲಿ ನಾವೇನೋ ಸ್ಟಾರ್ಟ್ ಮಾಡಿದ್ದು. ಕಂಪ್ಲೀಟಾಗಿ ನೈಟ್ 11:30 ತನಕ ಆಗೋಯ್ತು. ನನಗೆ ಅಡುಗೆ ಮಾಡೋಕ್ಕೂ ಆಗಲಿಲ್ಲ, ರಾಗುಗೂ ತಿಂಡಿ ಮಾಡೋಕ್ಕೂ ಆಗಲಿಲ್ಲ, ಏನೂ ಆಗಲಿಲ್ಲ. ಫುಲ್ಲು ಕಷ್ಟ ಆಗೋಯ್ತು. ಅಷ್ಟಾದ್ರೂ ಬರೀ ನಾವು 2 ರೂಮು ಮತ್ತು ವಾಷಿಂಗ್ ಮಿಷಿನ್ ಇಟ್ಟಿರುವಂಥ ಏರಿಯಾ ನಾನು ತೋರಿಸ್ತೀನಿ, ಅಷ್ಟಕ್ಕೆ ನಾವು ಪೇಂಟ್ ಮಾಡೋಕ್ಕಾಗಿದ್ದು. ಆಮೇಲೆ ನಾನು ಇಲ್ಲ ಇಲ್ಲ ಇದು ಮಾಡೋಕ್ಕಾಗಲಿ, ಮಾಡಲಿಲ್ಲ ಅಂದರೆ ನಾಳೆ ನನಗೆ ಇನ್ನೂ ಬರ್ಡನ್ ಆಗುತ್ತೆ ಅಂತ ಅವರು ಅದನ್ನೇ ಡಬಲ್ ಕೋಟ್ ಮಾಡೋ ಅಷ್ಟರಲ್ಲಿ ನಾನು ಹಿಂದಗಡೆ ಬಾಲ್ಕನಿಗೆಲ್ಲ ನಾನು ಒಬ್ಬಳೇ ಪೇಂಟ್ ಮಾಡಿಬಿಟ್ಟೆ. ನನ್ನ ಹಸ್ಬೆಂಡ್ ಒಂದು ರೂಮಿಗೆ ಮಾಡಿದ್ರು, ನಾನೊಂದು ರೂಮಿಗೆ ಮಾಡಿದೆ, ಮತ್ತು ಬಾಲ್ಕನಿಗೆ ನಾನೇ ಫುಲ್ ಮಾಡಿದೆ. ಸೊ ಹಿಂಗಾಯಿತು. ಪೇಂಟ್ ಮಾಡಿರೋದೆಲ್ಲ <laughs> ನಾನು ತೋರಿಸ್ತೀನಿ ನಿಮಗೆ. ಮುಂದಗಡೆ ಒಂದು ಮಾತ್ರ ಉಳ್ಕೊಂಬಿಡ್ತು, ಅದನ್ನು ನಾನು ಯಾವಾಗ ಮಾಡಿದೆ ಅಂತ ಹೇಳ್ತೀನಿ. ಸೊ ಈ ಥರ ಫ್ರೂಟ್ಸ್ ತೊಗೊಳಕ್ಕೆ ಬಂದಿದ್ವಿ. ಇದು ಬಂದುಬಿಟ್ಟು ಶನಿಮಹಾತ್ಮ ಟೆಂಪಲ್ ಹತ್ರ ಇದೆ. ಯಾರಾದರೂ ನನ್ನ ವೀಡಿಯೋಸ್ನ ಇಲ್ಲಿ ಬ್ಯಾಂಗ್ಳೂರ್ ನಿಯರ್ ಬೈ ನೋಡ್ತಾ ಇರೋರಿದ್ದರೆ ಶನಿಮಹಾತ್ಮ ಟೆಂಪಲ್ ಹತ್ರ ಒಂದು ಶಾಪ್ ಇದೆ, ಹಳ್ಳಿ ತರಕಾರಿ ಅಂತನೋ ಹಳ್ಳಿ ತೋಟ ಅಂತನೋ, ಕಂಪ್ಲೀಟಾಗಿ ಬೇರೆ ಫ್ರೂಟ್ಸೇ ಇಟ್ಟಿರ್ತಾರೆ. ನೀವು ಅವಾಗಿಂದ ನೋಡಿರ್ಬೋದು, green apple, white apple, sorry red apple, ಮತ್ತು ಗಾವಾ ಇದೆ, ಹಾಗೆ ಡ್ರ್ಯಾಗನ್ ಫ್ರೂಟ್ಸ್ ಇದೆ, ಆರೆಂಜಲ್ಲೂ 2 ಆರೆಂಜ್ಗಳು ಕೂಡ ಇದೆ, ಬೇರಿಕಾಯಿ ಇದೆ, ಮ್ಯಾಂಗೋ ಇದೆ, ಗಿಣಿ ಕೊಕ್ಕಿನ ಮಾವಿನಕಾಯಿನೂ ಇತ್ತು. ಹಾಗೆ ಮಾಮೂಲಿ ವೆರೈಟಿ ವೆರೈಟಿ ಹಣ್ಣು ಬರುತ್ತಲ್ಲ ಇವಾಗ, ಅದಿತ್ತು, ಕಿವಿ ಫ್ರೂಟ್ ಇತ್ತು, ಸಪೋಟ ಇತ್ತು, ಪಪ್ಪಾಯ ಇತ್ತು, ದ್ರಾಕ್ಷಿಲೇ ವೆರೈಟೀಸ್ ಆಫ್ ದ್ರಾಕ್ಷಿ ಇತ್ತು, ಹಾಗೆ ಪೈನಾಪಲ್ ಇತ್ತು, ಚೆರ್ರಿ ಇತ್ತು, ಬ್ಲೂಬೆರಿ ಇತ್ತು, ಬ್ಲ್ಯಾಕ್ ಬೆರೀಸ್ ಇತ್ತು, ಹಾಗೆಯೇ ಫ್ಯಾಷನ್ ಫ್ರೂಟ್ ಇತ್ತು. ಆಮೇಲೆ <coughs> ಚೆರ್ರಿಲೇ ಡಿಫ್ರೆಂಟ್ ಡಿಫ್ರೆಂಟ್ ಚೆರ್ರೀಸ್ಗಳು, ಆಮೇಲೆ ಫ್ಯಾಷನ್ ಫ್ರೂಟ್ ಇತ್ತು, ಅವಕಾಡೋ ಇತ್ತು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಆಲ್ಮೋಸ್ಟ್ ಎಲ್ಲ ಫ್ರೂಟ್ಸ್ಗಳು ಕೂಡ ಇತ್ತು. ಸೊ ಅಲ್ಲಿಂದ ಮುಗಿಸ್ಕೊಂಡು ರಾಘುನ ಸ್ವಲ್ಪ ಇದೆಲ್ಲ ಸಾಟರ್ಡೇ ಮಾಡಿರೋ ವೀಡಿಯೋಸ್ಗಳು ಅನಿಸುತ್ತೆ. ಮರ್ತೋಗ್ಬಿಟ್ಟಿದೆ ಯಾವತ್ತು ವೀಡಿಯೋ ಮಾಡಿದ್ದೀನಿ ಅಂತ, ಎಲ್ಲ ಕೂಡ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ನಮ್ಮ ರಾಘುನ ಸ್ವಲ್ಪ ಆಟ ಆಡ್ಸೋಣ, ಒಬ್ಬನೇ ಇದ್ದಾನೆ, ಒಬ್ಬನೇ ಇದ್ರೂ ಅವನ್ನ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಹೇಳ
ಹೋಗಿ ಹುಚ್ಚ ಮಾಡ್ಬಿಟ್ಟು ಬರೋಕೆ ಯಾಕೆ?
ಆ ಕಡೆ ತೋರಿಸಿ. ತೂ ತೂ ತೂ
ಹೊಡ್ದಾಕ್ಬಿಡ್ತೀನಿ.
ಕಾಲು ತೋರಿಸಿ. ಇವರೇ ಆರ್ಟಿಸ್ಟ್.
ಈ ಪೇಂಟ್ ಮಾಡಿರೋರು ಇವರೇ.
ಆರ್ಟಿಸ್ಟ್ ನೋಡಿ, ಅವ್ರಿಗೆಲ್ಲ ಪೇಂಟ್ ಮಾಡಿ ಇಟ್ಬಿಟ್ಟಿದ್ದ. ನಾರ್ಮಲ್ ಪೇಂಟ್, ವಾಟರ್ ಪೇಂಟ್ ಮಾಡಿಟ್ಟಿದ್ದ ಅಷ್ಟೇ. ಆಮೇಲೆ ಒರೆಸ್ಕೊಂಡ್ರು, ತೊಳ್ಕೊಂಡ್ರು. ಇದೆಲ್ಲ ಏನಪ್ಪ ಅಂದರೆ ಬರ್ತಾ ನಾನು ಏನು ಮಾಡಿಬಿಟ್ಟಿದ್ದೀನಿ, ರಾಗುದೆಲ್ಲ ಅಲ್ಲೇ ಉಳಿಸ್ಬಿಟ್ಟು ಬಂದುಬಿಟ್ಟಿದ್ದೀನಿ. ಪಾಪುಗೆ ಅಂತ ಆಗುತ್ತೆ ಅಂತ ಅಲ್ಲೇ ಬಿಟ್ಟು ಬಂದೆ. ಇಲ್ಲಿ ಬಂದಮೇಲೆ ಹೆಂಗೂ ಯೂಸ್ ಆಗುತ್ತಲ್ವ ಅಂತ ಹೇಳಿ ಶಾಂಪೂ, ಸೋಪು, ಪೌಡರು ಮೂರೂ ಆರ್ಡರ್ ಮಾಡಿಕೊಂಡೆ. ಹಾಗೆಯೇ ಇದೊಂದು positive mind, positive vibe and positive life ಅಂತ ಇತ್ತು. ತುಂಬಾ ಚೆನ್ನಾಗಿತ್ತು. ನನಗೊಂದು ಸ್ವಲ್ಪ ಯಾವಾಗಲೂ ಈ ವರ್ಡ್ನ ಯೂಸ್ ಮಾಡೋದು ಜಾಸ್ತಿ ನಾನು, ಪಾಸಿಟಿವ್ ಅಂತ. ಸೊ ಹಾಗಾಗಿ ಅದನ್ನೊಂದು ಆರ್ಡರ್ ಮಾಡಿಕೊಂಡೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ನಾವು ಇದು ಮಾಡಿರೋದು, ಪೇಂಟ್ ಮಾಡಿರೋದು. ಅಲ್ಲಿ ವೈಟ್ ಮಾರ್ಕ್ ಥರ ಕಾಣಿಸ್ತಾ ಇದೆಯಲ್ಲ, ಅದು ನನ್ನ ಕ್ಯಾಮ್ರಾದಿಂದ ಕಾಣಿಸಿರೋದು. ಅಲ್ಲೇನೂ ಇಲ್ಲ, ಗೋಡೆನಲ್ಲಿ ನೀಟಾಗಿದೆ. ನಾನು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡಿದೆ, ಅದು ಏನೂ ಇಲ್ಲ, ಅಲ್ಲಿ ಕರೆಕ್ಟಾಗೇ ಇದೆ. ನೋಡಿ, ಇದು ವಾಷಿಂಗ್ ಮೆಷಿನ್ ಏರಿಯಾ. ಈ ಬಾತ್ರೂಮ್ ಗೋಡೆಗೆ, ಹೊರಗಡೆ ಗೋಡೆಗೆ ಮತ್ತು ವಾಷಿಂಗ್ ಮೆಷಿನ್ ಏರಿಯಾ ಮೇಲ್ಗಡೆಗೆಲ್ಲ ಪೇಂಟ್ ಮಾಡಿದ್ವಿ. ರೂಮ್ದು ನೋಡಿ ಎಷ್ಟು ನೀಟಾಗಾಯಿತು. ಇನ್ನೂ ಡ್ರೈ ಆಗಿಲ್ಲ ಈ ಕಡೆದು, ಡ್ರೈ ಆಗೋಕ್ಕಿಂತ ಮುಂಚೆನೇ ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ಸೊ ಕಂಪ್ಲೀಟಾಗಿ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸ್ವಲ್ಪ ಮುಂಚೆನೇ ಸಾಟರ್ಡೇನೇ ಸ್ಟಾರ್ಟ್ ಮಾಡಿದರೆ ಆಗಿರೋದು. ನಾವು ಸಂಡೇ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡಿದ್ದಕ್ಕೆ 11:30ಗೆಲ್ಲ ಮುಗ್ದೋಯ್ತು ಎಲ್ಲ. ಇಬ್ಬರು ಸೇರ್ಕೊಂಡು ಹೆಂಗೋ ಕಷ್ಟಪಟ್ಟು ಮಾಡ್ಕೊಂಡ್ವಿ. ಹಂಗೆ ಕೆಳಗಡೆ ಎಲ್ಲ ತುಂಬಾ ಚೊಟ್ಸಿದ್ವಿ. ಅದ್ರ ಬಗ್ಗೆ ಎಲ್ಲ ಏನಾಯಿತು ಅಂತ ನೆಕ್ಸ್ಟ್ ಡೇ ನೆಕ್ಸ್ಟ್ ಹೇಳ್ತೀನಿ. ಇದೇನಪ್ಪ ಅಂತ ಹೇಳಿದ್ರೆ, ಅವತ್ತು ಮದರ್ಸ್ ಡೇ ಇತ್ತು, ನಂಗೆ ನೆನಪಿದೆ. ಮದರ್ಸ್ ಡೇ ದಿನ ನಾವು ಕಂಪ್ಲೀಟಾಗಿ ಇದನ್ನು ನಮ್ಮ ಮನೆದು ಎಲ್ಲ ಕ್ಲೀನ್ ಮಾಡಿ ಇದು ಮಾಡಿದ್ದು. ನಾನು ಮದರ್ಸ್ ಡೇ ದಿನ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾರೆ, ನೀವು ನೋಡಿ ನನ್ನ ಹತ್ರ ಕೆಲಸ ಮಾಡಿಸ್ಕೊತಾ ಇದ್ದೀನಿ ಅಂದ್ಬಿಟ್ಟು ರೇಗಿಸ್ತಾ ಇದ್ದೆ ನಮ್ಮ ಮನೆಯವ್ರನ್ನ. ಅದಕ್ಕೆ ಅದು ಅಲ್ಲದೆ ತುಂಬ ಸುಸ್ತಾಗ್ಬಿಟ್ಟಿದ್ವಿ. ಆ ಪೇಂಟೆಲ್ಲ ಇಡೀ ಬಾಡಿಗೆ, ಬಟ್ಟೆಗೆ, ಕೈಗೆ ಎಲ್ಲ ಮೆತ್ಕೊಂಡ್ಬಿಟ್ಟಿತ್ತು ವಾಟರ್ ಪೇಂಟು ಅಂತ ಹೇಳಿ. ಅದಕ್ಕೆ ಸರಿ ಏನು ಮಾಡಬೇಡ ಬಿಡು, ಪಿಜ್ಜಾ ಆರ್ಡ್ರ್ ಮಾಡ್ತೀನಿ, ಆಫರ್ ಇದೆ ಇವತ್ತು ಮದರ್ಸ್ ಡೇ ಅಂತ ಹೇಳಿ, ಏನೋ ಬೈ ಟು ಗೆಟ್ ಟು ಅಂತ ಏನೋ ಇತ್ತು. ಅಂದರೆ ಸ್ಮಾಲ್ ಪ್ಯಾನ್ ಪಿಜ್ಜಾ ಇದು. ಸೊ ಆಫರ್ ಇತ್ತು, ಹಾಗಾಗಿ ಪಿಜ್ಜಾ ಆರ್ಡ್ರ್ ಮಾಡಿದರು. ಪಾಪ ನನ್ನ ಮಗ ಎಷ್ಟು ಅರ್ಥ ಮಾಡ್ಕೋತಾನೆ ಅಂದರೆ, ಅವತ್ತು ಅಷ್ಟರಲ್ಲೇ ಹೊಟ್ಟೆ ತುಂಬಿಸ್ಕೊಂಡು ಮಲ್ಕೊಂಡೇ ಬಿಡ್ತು. ಹಾಲು ಕುಡ್ಕೊಂಡು ಮಲ್ಕೊಂಬಿಡಪ್ಪ ಅಂತ ಹೇಳಿದೆ. ಪಾಪ ಆಯಿತು ಅಂತ ಹಾಲು ಕುಡ್ಕೊಂಡು ಪಿಜ್ಜಾ ತಿನ್ಕೊಂಡು ಮಲ್ಕೊಂಡು ಬಿಡ್ತು. ನಾನು ಎಷ್ಟೇ ಕಷ್ಟ ಆದರೂ ಮಕ್ಕಳ ವಿಷಯದಲ್ಲಿ ಹಂಗೆ ಮಾಡೋದಿಲ್ಲ. ಬಟ್ ಅವತ್ತು ತುಂಬ ಡಿಸ್ಟರ್ಬ್ ಆಗಿಬಿಟ್ಟಿದೆ. ಅಂದರೆ ತುಂಬ ಸುಸ್ತಾಗ್ಬಿಟ್ಟಿತ್ತು ಫಿಸಿಕಲಾಗಿ, ಆಗ್ತಾನೇ ಇರಲಿಲ್ಲ. ಮ್ಯಾಗಿನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅದು ಪಿಜ್ಜಾ ಮ್ಯಾಗಿ ಎಲ್ಲನೂ ಒಂದೇ ಥರ ಆಗಿಬಿಡುತ್ತೆ ಅಂತ ಸುಮ್ಮನೆ ಜಸ್ಟು ಹಾಲು ಕಾಯಿಸಿ ಹಣ್ಣು ಕೊಟ್ಟು ಪಿಜ್ಜಾ ತಿನ್ನಿಸಿ ಮಲಗಿಸ್ದೆ. ಮಲ್ಕೊಂಡ ಸದ್ಯಕ್ಕೆ ಹಂಗೇನೆ.
ಪೇಂಟನ್ನು ಸಖತ್ತಾಗಿ ಹೊಡೆದ್ಬಿಟ್ಟೆ. ಪೇಂಟು ರಾತ್ರಿ ಲಾಸ್ಟ್ ಮೂಮೆಂಟಲ್ಲಿ ಆಗಲ್ಲ ಆಗಲ್ಲ ಅನ್ನೋ ಟೈಮಲ್ಲಿ ಇದೊಂದು ಹೊಡೆದ್ಬಿಡ್ತೀನಿ, ನಾನು ಹೊಡೆದ್ಬಿಡ್ತೀನಿ ಅಂದ್ಕೊಂಡು ಹೊಡೆದೆ. ಆ ಥರ ಹತ್ರದಲ್ಲಿ ಹೊಡೆದಿದ್ದೀನಿ. ಕತ್ತಲೆ ಕತ್ತಲೆ ಇತ್ತು, ಆದರೂ ಓಕೆ. ಇದೊಂದು ಲಾಕ್ ಮಾಡಿಸಿದ್ವಿ. ಎಲ್ಲ ನೀರು ಬರ್ತಾಯಿತ್ತು ಇಲ್ಲಿಂದ. ಬಾಲ್ಕನಿ ಎಲ್ಲ ಕ್ಲೋಸ್ ಮಾಡಿಸ್ಕೊಂಡಿದ್ರು, ನಾವೊಬ್ಬರು ಮಾಡಿಸ್ಕೊಂಡಿರಲಿಲ್ಲ, ಅದಕ್ಕೆ ನಾವು ಮಾಡಿಸಿದ್ವಿ. ಟ್ರ್ಯಾಜಿಡಿ ಏನು ಅಂದರೆ ಇವಾಗ ಇರೋದು ರಾತ್ರಿ ಇದೆಲ್ಲ ನೋಡಲೇ ಇಲ್ಲ, ಇಷ್ಟೆಲ್ಲ ಚೆಲ್ಲಿದ್ದೀನಿ, ಎಲ್ಲ ಕಡೆ ಆಗಿದೆ ಅಂತ ಗಾಬರಿಲಿ ಏನೂ ನೋಡಿಲ್ಲ. ಸುಮ್ಮನೆ ಎರ್ರ ಬಿರ್ರಿ ಹಾಕೊಂಡು ಹೊಡೆದ್ಬಿಟ್ಟಿದ್ದೀನಿ. ಒಳಗಡೆ ಎಲ್ಲ ನೀಟಾಗಿ ನೋಡ್ಕೊಂಡು ಹೊಡೆದಿದ್ದೀನಿ, ಕೆಳಗಡೆ ಚೆಲ್ಲದೆ ಇರೋ ಥರ. ಬಟ್ ಹೊರಗಡೆ ಬಾಲ್ಕನಿಲಿ ಇದು ಮಾಡಿದ್ದೀನಿ. ಬಟ್ ಆ ಬಾಲ್ಕನಿ ಅಂದ್ರೂ ಅಸಹ್ಯವಾಗಿ ಕಾಣಿಸುತ್ತೆ. ಇವಾಗ ಎಲ್ಲ ತಂದಿಟ್ಕೊಂಡಿದ್ದೀನಿ. ಇನ್ನೇನು ಮಾಡೋದು, ನನ್ನ ಹಸ್ಬೆಂಡ್ನೇ ವೆಯ್ಟ್ ಮಾಡೋದಕ್ಕಾಗಲ್ಲ.
ತಿನ್ನರ್ ಇಟ್ಕೊಂಡು, ಗ್ಲೌಸ್ ಇಟ್ಕೊಂಡು ಎಲ್ಲ ಉಜ್ಜಬೇಕು ಇವಾಗ.
ಸೊ ನೋಡಿ, ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಪೇಂಟ್ ಆಗಿರೋದನ್ನು, ನಿಮ್ಮ ಟೈಲ್ಸ್ಗಳಿಗೆ ಆಗಿರೋದನ್ನು ಯಾವುದೇ ರೀತಿ ನೀವು ತಿನ್ನರ್ ತೊಗೊಂಡು ಅದನ್ನು ರಬ್ ಮಾಡಬೇಕಾಗಿಲ್ಲ. ಸುಮ್ಮನೆ ತಿನ್ನರ್ ಹಾಕಿದ್ರೂ ಅಟ್ಟರ್ ವೇಸ್ಟು, ಸುಮ್ಮನೆ ಅದೆಲ್ಲ ವೇಸ್ಟ್ ಆಗುತ್ತೆ ತಿನ್ನರ್ ಅಷ್ಟೇ. ಅದಕ್ಕಿಂತ ಚೆನ್ನಾಗಿ ಈ ಒಂದು ಪಾತ್ರೆ ತೊಳೆಯೋ ಬ್ರಷ್ ಇದೆಯಲ್ಲ ನೋಡಿ, ರಫ್ ಬ್ರಷ್ಷು, ಈ ಒಂದು ನಾರಲ್ಲಿ ಹೋಗುತ್ತೆ, ನೀಟಾಗಿ ಹೋಗುತ್ತೆ. ಸೊ ಅದಕ್ಕೆ ಇದೊಂದು ಟಿಪ್ಸ್ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವೇನಾದರೂ ಸ್ಮಾಲ್ ಪೇಂಟಿಂಗ್, ವಾಟರ್ ಪೇಂಟಿಂಗ್ ಏನಾದರೂ ಮಾಡಿದ್ರೆ ಟೈಲ್ಸಲ್ಲಿ ಆಗಿರೋದನ್ನು ಆರಾಮಾಗಿ ಈ ಥರ ಪಾತ್ರೆ ತೊಳೆಯೋ ತಂತಿ ಬ್ರಷ್ ಅಂತ ಏನು ಹೇಳ್ತೀರಾ, ನಿಮ್ಮ ಕಡೆ ಏನು ಕರೀತಾರೋ ನಂಗೆ ಗೊತ್ತಿಲ್ಲ, ತೋರಿಸ್ತಾ ಇದ್ದೀನಲ್ವ, ಈ ಬ್ರಷ್ನಲ್ಲಿ ಜಸ್ಟ್ ರಬ್ ಮಾಡ್ತಾಯಿರಿ. ಅದನ್ನು ನೀವು ಜೋರಾಗಿ ತಿಕ್ಕು ರಬ್ ಮಾಡಬೇಕಾಗಿಲ್ಲ, ಆರಾಮಾಗಿ ಕೂತ್ಕೊಂಡು ರಬ್ ಮಾಡಿದ್ದನ್ನೇ ಒಂದು 4 ಸರಿ ರಬ್ ಮಾಡ್ತಾಯಿದ್ರು ಕೂಡ ಹೊರಟೋಗ್ಬಿಡುತ್ತೆ. ಬಟ್ ಏನು ಅಂತ ಹೇಳಿದ್ರೆ ಟೈಮ್ ಹಿಡಿಯುತ್ತೆ. ಒಂದು ಬಾಲ್ಕನಿಗೆ ನನಗೆ ಅರ್ಧ ಗಂಟೆ ಟೈಮ್ ಹಿಡೀತು. ನನಗೆ 2 ರೂಮು ಒಂದು ಬಾಲ್ಕನಿಲಿ ಇರೋದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡೋದು, ಕೆಳಗಡೆ ನಾನು ಚೊಟ್ಟಿಸಿರೋದನ್ನು ಕ್ಲೀನ್ ಮಾಡೋದಕ್ಕೆ ನನಗಿಲ್ಲ ಅಂದ್ರೂ ಅರ್ಧ ದಿನ ತಗೊಳ್ತು. ನೀವು ಏನು ಮಾಡಬೇಕಂತ ಹೇಳಿದ್ರೆ ಕೆಳಗಡೆಗೆ ಪೇಪರು ಅಥವಾ ವೇಸ್ಟ್ ಬಟ್ಟೆಗಳು ಹಾಕೊಂಡ್ಬಿಡ್ಬೇಕು. ಸ್ವಿಚ್ ಬೋರ್ಡ್ಗೆಲ್ಲ ನೀಟಾಗಿ ಟೇಪ್ ಅಂಟಿಸ್ಕೊಂಡ್ಬಿಡ್ಬೇಕು. ನಮ್ಗೆ ಅಷ್ಟೆಲ್ಲ ಪೇಷನ್ಸ್ ಇರಲಿಲ್ಲ, ಅಯ್ಯೋ ರಬ್ ಮಾಡ್ಕೊಂಡ್ಬಿಟ್ರೆ ಆಯಿತು ಅಂತ ಬಿಟ್ವಿ. ಬಟ್ ಬೆಸ್ಟ್ ಅದು, ನೀವು ಫಸ್ಟೇ ಅಂಟಿಸ್ಕೊಂಡು ಪೇಂಟ್ ಮಾಡಿದ್ರೆ ಆಮೇಲೆ ಅದನ್ನು ನೀವು ಕಿತ್ತಾಕ್ಬಿಟ್ರೆ ಮುಗ್ದೋಯ್ತು, ನೀವೇನು ರಬ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಮ್ಮ ಥರ ಎಷ್ಟು ಕಷ್ಟಪಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಮೊದಲೇ ಹೇಳ್ತಾ ಇದ್ದೀನಿ. ಸೊ ನನ್ನ ಹಸ್ಬೆಂಡು ಅವರು ಆರಾಮಾಗಿ ಆಫೀಸ್ಗೆ ಹೊರಟೋದ್ರು. ಅವ್ರು ಆಫೀಸ್ಗೆ ಹೋದ್ಮೇಲೆ ನಾನು ಬಾಲ್ಕನಿದೆಲ್ಲ ಕೆಳಗಡೆದೆಲ್ಲ ತಿಕ್ಕಿ 2 ರೂಮಲ್ಲೂ ಅವರು ಸಿಕ್ಕಾಪಟ್ಟೆ ಚೊಟ್ಟಿಸ್ಬಿಟ್ಟಿದ್ರು. ನಾನು ಒಂದು ಸ್ವಲ್ಪ ಕೆಳಗಡೆಗೆಲ್ಲ ತೊಟ್ಟಿಕ್ಕದೇ ಇರೋ ಥರ ನೀಟಾಗಿ ಸ್ವಲ್ಪ ಬ್ರಷಲ್ಲೆಲ್ಲ ಮಾಡಿಕೊಂಡು ಮಾಡಿದ್ದೀನಿ. ಬಟ್ ಅವರು ಎಲ್ಲಿ 2 ವಾಲ್ನ ಕ್ಲೀನ್ ಮಾಡಿದ್ರೋ ಅಲ್ಲಿ ಕಂಪ್ಲೀಟಾಗಿ ಕೆಳಗಡೆ ಎಲ್ಲ ತೊಟ್ಟಿಕ್ಕಿಸ್ಬಿಟ್ಟಿದ್ರು. ಅದನ್ನೆಲ್ಲ ಕಾಲಲ್ಲಿ ಕೂಡ ಉಜ್ಜಿದ್ದೀನಿ ಕೆಲವೊಂದು ಕಡೆ, ಉಜ್ಜಿ ರಬ್ ಮಾಡಿದೆ. ಅದಾದಮೇಲೆ ಮನೆ ಒಳಗಡೆ ಎಲ್ಲ ಫುಲ್ಲು ಕಂಪ್ಲೀಟ್ ಆದಮೇಲೆ ಮನೆ ಕೆಲಸದವ್ರು ಬಂದಿದ್ರಲ್ಲ ಹೇಗೂ, ಅವ್ರ ಹತ್ರ ಈ ಪಾಟ್ಗಳೆಲ್ಲ ಹೊರಗಡೆ ಇರಿಸಿ ಇದನ್ನು ತೊಳಸ್ಕೊಂಡೆ. ಅವರು ಅಷ್ಟು ನೀಟಾಗಿ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಆ ಕಲ್ಲುಗಳೆಲ್ಲ ತೊಳೆದಿರಲಿಲ್ಲ. ಆಮೇಲೆ ಮತ್ತೆ ಕೂತ್ಕೊಂಡು ಕಲ್ಲುಗಳೆಲ್ಲ ನಾನು ನೀಟಾಗಿ ತೊಳೆದು ಊಟ ಮಾಡಿಕೊಂಡು ಕೂತ್ಕೊಳ್ಳೇ ಇಲ್ಲ. ಇಮಿಡಿಯೇಟಾಗಿ ಇಲ್ಲಿಗೂ ಕೂಡ ಪೇಂಟ್ ಸ್ಟಾರ್ಟ್ ಮಾಡಿಬಿಟ್ಟು ಪೇಂಟ್ ಮಾಡಿದ್ದೀನಿ ಆಲ್ರೆಡಿ. ಅಲ್ಲೆಲ್ಲ ಚೊಟ್ಟಿಸಿರೋದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ಗೋಡೆ ನೋಡಿದ್ರೂ ಗೊತ್ತಾಗುತ್ತೆ. ಇಮಿಡಿಯೇಟಾಗಿ ಪೇಂಟ್ ಮಾಡಿದೆ, ಏಕೆಂದರೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ ಬೆಂಗಳೂರಲ್ಲಿ. ಒಂದು 2 ಅವರ್ ಒಣಗೋಗ್ಬಿಟ್ರೆ ಆಮೇಲೆ ಮಳೆ ಬಂದರೂ ತೊಂದರೆ ಇರಲ್ಲ ಅಲ್ವಾ ಅಂತ ಹೇಳಿ ಊಟ ಮಾಡಿದ ತಕ್ಷಣ ಕೂತ್ಕೊಳ್ಳೇ ಇಲ್ಲ. ಇಮಿಡಿಯೇಟಾಗಿ ಈ ಮುಂದಗಡೆ ಬಾಲ್ಕನಿ ಏನಿದೆ, ಹೊರಾಂಡ ಅಂತ ಏನು ಕರಿತೀವಿ, ಇದನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟೆ. ಕ್ಲೀನ್ ಮಾಡಿ ಮತ್ತೆ ಪಾಟ್ಗಳೆಲ್ಲ ಒಂದು 2-3 ಅವರ್ಸ್ ಆದಮೇಲೆ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಎಲ್ಲ ಆಮೇಲೆ ತಂದು ಒಳಗಡೆ ಪಾಟ್ಗಳನ್ನ ಇಟ್ಟೆ ನಾನು ಅದನ್ನು ತೋರಿಸ್ತೀನಿ. ಸೊ ಮನೆಯೆಲ್ಲ ಕ್ಲೀನ್ ಆದಮೇಲೆ ಏನಪ್ಪ ಅಂತ ಹೇಳಿದ್ರೆ, ಈ ಕರ್ಟನ್ಗಳನ್ನ ಚೇಂಜ್ ಮಾಡೋಣ ಅಂತ ಅನ್ನಿಸ್ತು. ಲಾಂಗ್ ಬ್ಯಾಕ್ ನೀವು ನೋಡಿರ್ಬೋದು, ನಮ್ಮ ಮನೆಗೆ ಮೊದಲು ಹಾಕಿದ ಕರ್ಟನ್ಗಳನ್ನ ನೀವು ಅಬ್ಸರ್ವ್ ಮಾಡಿದರೆ, ನನ್ನ ಹಳೆ ವ್ಲಾಗ್ ನೋಡಿಲ್ಲ ಅಂತ ಹೇಳಿದ್ರೆ ನೋಡಿ. ಯಾಕೆ ಅಂತ ಹೇಳಿದ್ರೆ ಅದೆಲ್ಲ ಕರ್ಟನ್ಸು ನಾನೇ ಸ್ಟಿಚ್ ಮಾಡಿರೋದು. ಬಟ್ಟೆಗಳನ್ನ ನನ್ನ ಫ್ರೆಂಡ್ ಒಬ್ಬರು ಕೊಟ್ಟಿದ್ದರು, ಆ ಬಟ್ಟೆಗಳನ್ನ ನಾನೇ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಎಲ್ಲ ಕಡೆಯೂ ಸ್ಕ್ರೀನ್ ಮಾಡ್ಕೊಂಡಿದ್ದೆ. ಮೊದಲಿಂದನೂ ಅಷ್ಟೇ ತುಂಬ ಜನ ಅಂತಾರೆ ನನ್ನ ದುಂದು ವೆಚ್ಚ ಮಾಡ್ತಾಳೆ, ಖರ್ಚು ಮಾಡಿಬಿಡ್ತಾಳೆ ಅಂತ ಅಂದ್ಕೊತಾರೆ. ಬಟ್ ನಾನು ತುಂಬ ಯಾವುದ್ರಲ್ಲಿ ಮಾಡಬೇಕು ಅದರಲ್ಲಿ ಮಾಡ್ತೀನಿ, ಬೇರೆ ಯಾವುದ್ರಲ್ಲೋ ಉಳಿಸಿ ಅದನ್ನು ನನ್ನ ಎಂಟರ್ಟೈನ್ಮೆಂಟ್ಗೆ ಅಂತ ಯೂಸ್ ಮಾಡ್ಕೊಳ್ತೀನಿ. ಆ ಥರ ನಾನೇ ಕಷ್ಟಪಟ್ಟು ಕೆಲಸ ಮಾಡಿ ಅದ್ರಲ್ಲಿ ದುಡ್ಡು ಉಳಿಸಿ ಆನಂತರ ಅದನ್ನು ನಾವು ಎಂಜಾಯ್ಮೆಂಟ್ಗೆ ಯೂಸ್ ಮಾಡ್ಕೋತೀವಿ, ಆ ಥರ ಅಷ್ಟೇ. ಸೊ ಹಾಗಾಗಿ ಈ ಸರಿ ಅಂತೂ ಮನೆಯೆಲ್ಲ ಇಷ್ಟೊಂದು ಚೆನ್ನಾಗಿ ಪೇಂಟ್ ಮಾಡಿದ್ದೀವಿ. ಅಟ್ಲೀಸ್ಟ್ ಸ್ಕ್ರೀನ್ ಚೇಂಜ್ ಮಾಡೋಣವಾ, ಬಡ್ಜೆಟಲ್ಲೇ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಮುಂದಗಡೆ ಹಾಲಲ್ಲಿ 2 ವಾಲ್ ಇದೆ, 2 ವಾಲ್ಗೂ ಕೂಡ ಎರಡೆರಡು ಸ್ಕ್ರೀನು, ಅಂದರೆ 4 ಸ್ಕ್ರೀನ್ ಬೇಕಾಗುತ್ತೆ, ಅಂದರೆ ಸೆಟ್ ಆಫ್ 2 ಬೇಕಾಗುತ್ತೆ. ಹಾಗೆಯೇ ಒಳಗಡೆ ಬರುವಾಗ ಒಂದು ಲಾಂಗ್ 7 ಫೀಟ್ದೊಂದು ಬೇಕಾಗುತ್ತೆ, ಅದು 3 ಸಾಕು. ಇನ್ನೆರಡು ರೂಮ್ಗೆ ಹಳೇದು ಏನಿದೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೇಳ್ಕೊಂಡೆ. ಹಾಗೆ ಈ ಥರದ್ದೊಂದು ತರೋಣ 4 ಸ್ಟೆಪ್ ಲ್ಯಾಡರು ಅಂತ, ಯಾಕೆಂದರೆ ಮೇಲ್ಗಡೆ ಮನೆಯವ್ರ ಹತ್ರ ಪಾಪ ಇಸ್ಕೊಂಡು ಇಸ್ಕೊಂಡು ನಂಗಂತೂ ಸುಸ್ತು ಕೇಳೋಕ್ಕೆ ಬೇಜಾರಾಗ್ಬಿಟ್ಟಿತ್ತು ಅಷ್ಟೊಂದು. ಪಾಪ ಅವ್ರು ಒಂಚೂರು ಬೇಜಾರು ಮಾಡ್ಕೊಂಡಿಲ್ಲ, ಇಡೀ ಮನೆ ಪೇಂಟ್ ಮಾಡೋದಕ್ಕೆ ಅವ್ರ ಲ್ಯಾಡರ್ ಇಸ್ಕೊಂಡಿದ್ದೀವಿ. ಆದಷ್ಟು ಬೇಗ ಅದನ್ನು ಕೂಡ ನಾನು ಆರ್ಡರ್ ಮಾಡ್ಕೋಬೇಕು. ಹಾಗೆಯೇ ಇದು ಬಂದು ನನಗೆ ಹರ್ಷಿತಾ ಮತ್ತು ನಮ್ಮ ಅಪ್ಪ ಕಳಿಸ್ಕೊಟ್ಟಿರೋ ವೀಡಿಯೋ. ಅಲ್ಲಿ ಯಾವುದೇ ರೀತಿ ಮಿಸ್ ಮಾಡ್ಕೊಳ್ದಿರ ಆರಾಮಾಗಿ ನಮ್ಮಪ್ಪ ನಮ್ಮಿಬ್ಬರನ್ನೂ ಮರೆತು ನಮ್ಮ ಅಪ್ಪ ಅಮ್ಮನ ಜೊತೆಗೆ ಆಟ ಆಡ್ಕೊಂಡು ಇದ್ಬಿಟ್ಟಿದ್ದಾಳೆ. ಇಬ್ಬರು ಮಕ್ಕಳಿದಾರಲ್ವ, ಅವ್ರ ಜೊತೆಗೂ ಆಟ ಆಡಿಕೊಂಡು ನಮ್ಮ ಅಪ್ಪ ಅಮ್ಮನ ಜೊತೆಗೂ ಆಟ ಆಡಿಕೊಂಡು ಆರಾಮಾಗಿ ಮಲ್ಕೊಂಡು ನಮ್ಮ ಇದ್ಬಿಟ್ಟಿದ್ಲು. ಸೊ ನೆಕ್ಸ್ಟು ನಮ್ಮ ಮನೆ ಕಂಪ್ಲೀಟಾಗಿ ಸ್ಕ್ರೀನ್ ಹಾಕಿರೋದು ಮತ್ತು ವಾಲ್ ಪೇಂಟಿಂಗು ಎಲ್ಲ ಕಂಪ್ಲೀಟಾಗಿ ಇನ್ ಡೀಟೇಲಾಗಿ ಹೊರಗಡೆ ಪಾರ್ಟ್ಸ್ ಇಟ್ಟಿದ್ದೆಲ್ಲ ನಾನು ವೀಡಿಯೋ ಹಾಕೇ ಇಲ್ಲ. ವ್ಲಾಗು ತುಂಬ ಲಾಂಗ್ ಆಗೋಯಿತು. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.